ನಮಸ್ಕಾರ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇವತ್ತು ದಿನಾಂಕ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಲಲಿತಾಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಚುನಾವಣೆಯನ್ನು ನಿಗದಿಪಡಿಸಿರ್ತೇವೆ. ಅದು ಬೆಳಗ್ಗೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೆ ನಾಮಪತ್ರ ಸಲ್ಲಿಸಲು ಅವಕಾಶ ನೀಡಲಾಗಿ ಒ- ಒಬ್ಬ ಸದಸ್ಯರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ಆ ಸದಸ್ಯರ ಹೆಸರು ಬಂದು ವಿಜಯಲಕ್ಷ್ಮಿ ಕೋಮ್ ಧರ್ಮೇಶ್ ಅಂತ, ಕ- ಕಪ್ಸೋಗೆ ಗ್ರಾಮದವರು. ಅವ್ರದ್ದು ಆ, ನಾಮಪತ್ರ ಪರಿಶೀಲನೆಯನ್ನು ಹನ್ನೊಂದು ಮೂವತ್ತರಿಂದ ಹನ್ನೊಂದು ನಲವತ್ತೈದರವರೆಗೂ ಇಟ್ಕೊಂಡು ಅವ್ರ ನಾಮಪತ್ರ ಪರಿಶೀಲನೆ ಮಾಡಲಾಗಿ ಅದು ಕ್ರಮಬದ್ಧವಾಗಿರೋದ್ರಿಂದ ಅಂಗೀಕರಿಸಲಾಗಿದೆ. ಮತ್ತು ನಾಮಪತ್ರ ಹಿಂಪಡೆಯಲು ಹನ್ನೊಂದು ನಲವತ್ತೈದರಿಂದ ಹನ್ನೆರಡು ಗಂಟೆವರೆಗೆ ಆ ಕಾಲಾವಕಾಶ ನೀಡಲಾಯಿತು. ಆ ಸಮಯದಲ್ಲಿ ಯಾರೂ ನಾಮಪತ್ರ ಹಿಂಪಡೆಯದಲೇ ಇರೋದ್ರಿಂದ ಮತ್ತು ಒಬ್ಬ ಸದಸ್ಯರು ಮಾತ್ರ ಅಧ್ಯಕ್ಷ ಸ್ಥಾನಕ್ಕೆ ಆ, ಸ್ಪರ್ಧೆಯಾಗಿರೋದ್ರಿಂದ ಅವರನ್ನು ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು.
ಸರ್, ಯಾರು ಆಬ್ಸೆಂಟ್ ಇಲ್ಲ ಅಲ್ವಾ ಸರ್?
ಏ?
ಟೋಟಲ್ ಎಷ್ಟು ಸರ್?
ಇಪ್ಪತ್ತು.
ಇಪ್ಪತ್ತಲ್ಲಿ
ಹತ್ತೊಂಬತ್ತು ಜನ ಹಾಜರಿದ್ದಾರೆ.
ಒಂದಿಲ್ಲ.
ಗ್ರಾಮ ಪಂಚಾಯತಿ ನೂತನ ಅಧ್ಯಕ್ಷರಾಗಿ ವಿಜಯಲಕ್ಷ್ಮಿಯನ್ನು ಆಯ್ಕೆ ಮಾಡಲಾಗಿದೆ. ಹಿರಿಯ ಮುಖಂಡರಾದ ಪ್ರಕಾಶ್ ರವರು, ಮಲ್ಲೇಶ್ ರವರು, ಶಿವರಾಜಪ್ಪನವರು, ನಾಗೇಗೌಡರು ಮತ್ತು ಮಲ್ಲೂರವರು, ಗ್ರಾಮದ ಮುಖಂಡರಾದ ನಾಗರಾಜ ಚಂಪನವರು, ಬಸವಣ್ಣಾಚಾರ್ಯವರು, ಸರ್ವ ಸದಸ್ಯರ ಎಲ್ಲರ ಸಮ್ಮುಖದಲ್ಲಿ ವಿಜಯಲಕ್ಷ್ಮಿ ಅವರನ್ನು ಆಯ್ಕೆ ಮಾಡಲಾಗಿದೆ.
ಎಲ್ಲ ಸರ್ವ ಸದಸ್ಯ ಎಲ್ಲ ಸರ್ವ ಸದಸ್ಯರು.
ಆಮೇಲೆ ನಾವು ನೀರು, ಒಳಚರಂಡಿ ವ್ಯವಸ್ಥೆ, ಬೀದಿ ದೀಪಗಳನ್ನು ಸುವ್ಯವಸ್ಥಿತವಾಗಿ ನಾವು ಯಾವುದೇ ತೊಂದರೆ ಪ್ರತಿ ಬಾರದ ರೀತಿಯಲ್ಲಿ ಎಲ್ಲ ಸದಸ್ಯರ ಸಹಕಾರ ಪಡೆದು ನಾವು ಅಭಿವೃದ್ಧಿಯತ್ತ ನಾವು ಅಧಿಕಾರ ನಡೆಸ್ತೀವಿ ಅಂತ ಕೇಳ್ಕೊಳ್ತೀವಿ.